ಡಾಕ್ಟರ್ ಬಿ ವಿ ವೈಕುಂಠರಾಜುರವರು ಬರೆದಿರುವ ಶಿರ್ಫಾಸು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬಿ ಎ ಮಾಡಿ ಮೂರು ವರ್ಷವಾದರೂ ಮೂರು ಕಾಸು ಸಂಪಾದಿಸದೆ ಮನೆಯಲ್ಲಿಯೇ ಕುಳಿತುಕೊಂಡರೆ ಯಾರು ಸುಮ್ಮನಿರುತ್ತಾರೆ? ಮಗನಿಗೆ ಎರಡು ಊಟ ಹಾಕಿದರೆ ಮನೆಯೇನೂ ಹಾಳಾಗುವುದಿಲ್ಲ ಎನ್ನುವಂತಹ ಸ್ಥಿತಿ ಇದ್ದರೆ ಅದು ಬೇರೆ ಮಾತು. ಆದರೆ ಸಂಪಿಯ ಮನೆಯಲ್ಲಿ ಎಲ್ಲರಿಗೂ ದಿನಕ್ಕೆ ಎರಡು ಊಟ ಹಾಕುವುದೇ ಅವರಪ್ಪನಿಗೆ ಸಮಸ್ಯೆಯಾಗುತ್ತಿತ್ತು. ಮುನ್ನೂರೈವತ್ತು ರೂಪಾಯಿ ಬಾಡಿಗೆ ಕೊಡುವುದಕ್ಕೂ ಅವರು ಪ್ರಯಾಸ ಪಡುತ್ತಿದ್ದರು. ಹೀಗಿರುವಾಗ ಓದಿದ ಮಗ ದುಡಿಯಲು ಮನಸ್ಸು ಮಾಡದೆ ಮನೆಯಲ್ಲಿಯೇ ಕುಳಿತಿದ್ದರೆ ಸಹಿಸಲು ಸಾಧ್ಯವೇ? ನಿನ್ನ ಅನ್ನವನ್ನಾದರೂ ಸಂಪಾದಿಸಿಕೋ ಎಂದು ಕಟುವಾಗಿ ಹೇಳಿದರು. ಇನ್ನು ಅಪ್ಪ ಅಮ್ಮನಿಂದ ಬೈಸಿಕೊಳ್ಳುವುದು ಸಾಧ್ಯವಿಲ್ಲ ಎನಿಸಿದಾಗ ಸಂಪಿ ಕೆಲಸ ಹುಡುಕಲು ಹೊರಟ. ಪರಿಚಿತರೊಬ್ಬರು ಜಿಲ್ಲಾ ಪರಿಷತ್ ಅಧ್ಯಕ್ಷರ ಹತ್ತಿರ ನಿನ್ನ ಕರೆದುಕೊಂಡು ಹೋಗ್ತೀನಿ, ನಿನ್ನ ಅದೃಷ್ಟ ಇದ್ದರೆ ಕೆಲಸ ಸಿಕ್ಕಿದರೂ ಸಿಕ್ಕಬಹುದು ಎಂದು ಹೇಳಿದರು. ಈ ಮಾತನ್ನೇ ಪಟ್ಟಾಗಿ ಹಿಡಿದ ಸಂಪಿ ಅವರು ಕರೆದುಕೊಂಡು ಹೋಗುವವರೆಗೂ ಬಿಡಲಿಲ್ಲ. ಸಂಪಿ ಮತ್ತು ಆತನ ಹಿತೈಷಿ ಜಿಲ್ಲಾ ಪರಿಷತ್ ಕಚೇರಿಗೆ ಹೋದಾಗ ಅಧ್ಯಕ್ಷ ಜಯಚಂದ್ರ ಅವರು ಯಾವುದೋ ಮೀಟಿಂಗಿಗೆ ಹೊರಡುವ ಅವಸರದಲ್ಲಿದ್ದರು. ಆಯಿತು, ಆ ಹುಡುಗ ಆಗಾಗ ಬಂದು ಮುಖ ತೋರಿಸ್ತಾ ಇರಲಿ, ಎಲ್ಲೋ ಒಂದು ಕಡೆ ಸೇರಿಸ್ತೀನಿ ಎಂದು ಸಂಪಿಯನ್ನು ಕರೆದುಕೊಂಡು ಹೋಗಿದ್ದವರಿಗೆ ಹೇಳಿ ಹೊರಟು ಹೋದರು. ಸಂಪಿಗೆ ಇಷ್ಟೇ ಸಾಕಾಗಿತ್ತು. ಆಗಾಗ ಮುಖ ತೋರಿಸಲಿ ಎಂದು ಅಧ್ಯಕ್ಷರು ಹೇಳಿದ್ದನ್ನೇ ಗಟ್ಟಿಯಾಗಿ ಹಿಡಿದುಕೊಂಡು ಯಾವಾಗಲೂ ಅವರ ಕಚೇರಿಯ ಬಾಗಿಲನ್ನು ಕಾಯಲು ಪ್ರಾರಂಭಿಸಿದ. ಅಧ್ಯಕ್ಷರಿಗೆ ಈ ಮುಖ ಪರಿಚಯವಾಗಲು ಹೆಚ್ಚು ಕಾಲ ಹಿಡಿಯಲಿಲ್ಲ. ಮುಖ ನೋಡಿ ನಗುತ್ತಿದ್ದರು. ಅವರು ನಕ್ಕಾಗಲೆಲ್ಲ ತನಗೆ ಕೆಲಸ ಸಿಕ್ಕುವುದು ಖಚಿತ ಎಂದು ಸಂಪಿ ಯೋಚಿಸುತ್ತಿದ್ದ. ಆದರೂ ಜಯಚಂದ್ರ ಅವರ ವಿಶ್ವಾಸವನ್ನು ಮತ್ತಷ್ಟು ಗಳಿಸಿಕೊಳ್ಳುವುದಕ್ಕಾಗಿ ಅವರು ಕಾರಿನಿಂದ ಇಳಿದ ತಕ್ಷಣ ಜವಾನನಿಗಿಂತ ಮೊದಲು ಓಡಿ ಹೋಗಿ ಅವರ ಬ್ರೀಫ್ ಕೇಸ್ ತೆಗೆದುಕೊಂಡು ಆಫೀಸ್ನಲ್ಲಿಟ್ಟು ಬರಲಾರಂಭಿಸಿದ. ಒಂದೆರಡು ಸಾರಿ ಯಾರನ್ನೋ ಕಚೇರಿಗೆ ಕರೆಸಬೇಕಾದ ಪರಿಸ್ಥಿತಿ ಬಂದಾಗ ಜಯಚಂದ್ರ ಅವರು ಸಂಪಿಯನ್ನೇ ಕರೆದು, ಕಾರಿನಲ್ಲಿ ಹೋಗಿ ಅವರನ್ನು ಕರೆದುಕೊಂಡು ಬಾ ಎಂದು ಹೇಳಿದರು. ಕೆಲಸ ಹೇಳಲು ಪ್ರಾರಂಭಿಸಿದ ಮೇಲೆ ಕೊನೆ ಮೊದಲು ಇರುತ್ತದೆಯೇ? ಸ್ವಂತ ಕೆಲಸಗಳನ್ನು ಪಿ ಎಗಳ ಹತ್ತಿರ ಮಾಡಿಸುವುದಕ್ಕಿಂತ ಸಂಪಿಯ ಹತ್ತಿರ ಮಾಡಿಸುವುದೇ ಒಳ್ಳೆಯದು ಎಂದು ಜಯಚಂದ್ರ ಯೋಚಿಸುವಷ್ಟರ ಮಟ್ಟಿಗೆ ಅವನ ಮೇಲೆ ನಂಬಿಕೆ ಬಂದಿತು. ಅಧ್ಯಕ್ಷರ ಮನೆಗೆ ಬೇಕಾದ ಸಾಮಾನುಗಳನ್ನು ಸಂಪಿಯೇ ತಂದು ಹಾಕಲಾರಂಭಿಸಿದ. ಮೂರು ನಾಲ್ಕು ತಿಂಗಳು ಕಳೆಯುವ ವೇಳೆಗೆ ಸಂಪಿ ಯಾವಾಗಲೂ ಜಯಚಂದ್ರ ಅವರ ಜೊತೆಯಲ್ಲಿರಲೇಬೇಕು ಎನ್ನುವ ಸ್ಥಿತಿ ನಿರ್ಮಾಣವಾಯಿತು. ಬೇರೆ ಊರುಗಳಿಗೆ ಹೋದರೂ ಅಧ್ಯಕ್ಷರು ಸಂಪಿಯನ್ನು ಕರೆದುಕೊಂಡು ಹೋಗಲಾರಂಭಿಸಿದರು. ಜಿಲ್ಲಾ ಪರಿಷತ್ ಅಧ್ಯಕ್ಷರಿಗೆ ಅನೇಕ ಅಧಿಕಾರಿಗಳಿರುವುದರಿಂದ ಅವರನ್ನು ನೋಡಲು ನೂರಾರು ಜನ ಬರುತ್ತಿರುತ್ತಾರೆ. ಅವರ ಬಳಿ ಕೆಲಸ ಮಾಡಿಸಿಕೊಳ್ಳಲು ಬರುವವರಿಗೆಲ್ಲ ಪ್ರಭಾವ ಇರುವುದಿಲ್ಲ. ಅಂತಹವರು ಕಚೇರಿಯ ಗುಮಾಸ್ತರನ್ನು ಹಿಡಿಯುವುದು ವಾಡಿಕೆ.
ಸಂಪಿ ಯಾವಾಗಲೂ ಅಧ್ಯಕ್ಷರ ಜೊತೆಯಲ್ಲಿರುವುದೆಂದರೆ ಅವನನ್ನು ಹಿಡಿದರೆ ಕೆಲಸವಾಗುವುದೆಂದು ಕೆಲವರಿಗನಿಸಿದ್ದು ಸ್ವಾಭಾವಿಕ. ಏನೋ ಪಾಪ ತೊಂದರೆಯಲ್ಲಿದ್ದಾರೆ ಎಂದು ಸಂಪಿ ಅವರ ಕೆಲಸ ಮಾಡಿಕೊಟ್ಟ. ಈ ಜನ ಸಂತೋಷದಿಂದ ಸಂಪಿಯ ಕೈಗೆ ಸ್ವಲ್ಪ ಹಣ ಹಾಕಿದರು. ಅಧ್ಯಕ್ಷರಿಗೆ ಹೇಳಿ ಯಾವುದೇ ಕೆಲಸ ಮಾಡಿಸಿಕೊಟ್ಟರೆ ತನಗೆ ಹಣ ಬರುತ್ತದೆ ಎಂದೇನೂ ಸಂಪಿ ಯೋಚಿಸಿರಲಿಲ್ಲ. ಹಣ ಬಂದ ಮೇಲೆ ಇದೂ ಒಂದು ಉದ್ಯೋಗ ಎಂದುಕೊಂಡ. ಅಧ್ಯಾಪಕರ ವರ್ಗಾವಣೆ ಸಮಯದಲ್ಲಂತೂ ಅವನು ಒಂದು ಮನೆ ಕೊಂಡುಕೊಳ್ಳುವಷ್ಟು ಸಂಪಾದಿಸಿದ. ಯಾವಾಗಲೋ ಒಮ್ಮೆ ಸಂಪಿ ತನ್ನ ಬಳಿ ಬಂದ ಉದ್ದೇಶವೇನು ಎಂದು ಜಯಚಂದ್ರ ಜ್ಞಾಪಿಸಿಕೊಂಡರು. ಸಂಪಿ, ಇನ್ನೊಂದೆರಡು ವಾರದಲ್ಲಿ ನಿನಗೆ ಎಲ್ಲಾದರೂ ಒಂದು ಕಡೆ ಕೆಲಸ ನೋಡ್ತೀನಿ ಎಂದು ಹೇಳುತ್ತಿದ್ದಂತೆ ಸಂಪಿಯ ಮುಖದಲ್ಲಿ ಬೆವರು ಕಾಣಿಸಿಕೊಂಡಿತು. ಸರ್, ನನಗೆ ಯಾವ ಕೆಲಸವೂ ಬೇಡ, ತಮ್ಮ ಕೆಲಸ ಮಾಡಿಕೊಂಡು ಹಾಯಾಗಿರ್ತೀನಿ ಎಂದು ಅವನು ಹೇಳಿದಾಗ ಜಯಚಂದ್ರ ಅವರಿಗೆ ಆಶ್ಚರ್ಯವಾಯಿತು. ನನ್ನ ಹತ್ತಿರ ಕೆಲಸ ಮಾಡಿಕೊಂಡಿದ್ರೆ ನಿನ್ನ ಹೊಟ್ಟೆ ಹೇಗೆ ತುಂಬುತ್ತೆ ಎಂದು ಕೇಳಿದರು. ನಿಮ್ಮ ಹತ್ತಿರ ನನಗೆ ಮನೆ ಮಠ ಯಾವುದೂ ಇಲ್ಲ ಅಂತ ಸುಳ್ಳು ಹೇಳಿದ್ದೆ ಸರ್. ಆದರೆ ನನಗೆ ಎರಡು ಮನೆ ಇವೆ. ಒಂದರಲ್ಲಿ ನಾವು ಇದ್ದೀವಿ, ಇನ್ನೊಂದು ಮನೆ ಬಾಡಿಗೆ ಬರುತ್ತೆ. ನಮ್ಮ ಜೀವನಕ್ಕೆ ಅಷ್ಟು ಸಾಕು ಸರ್. ತಾವು ಸಮಾಜ ಸೇವೆ ಮಾಡುವುದು ನೋಡಿ ನಿಮ್ಮಂತೆ ನಾನು ನಾಲ್ಕು ಜನಕ್ಕೆ ಉಪಕಾರ ಆಗೋ ರೀತಿಯಲ್ಲಿ ಬದುಕಬೇಕು ಅನ್ನಿಸುತ್ತೆ ಎಂದು ಸಂಪಿ ಹೇಳಿದ್ದನ್ನು ಜಯಚಂದ್ರ ನಂಬಿಕೊಂಡರು. ವಾಸ್ತವವಾಗಿ ಸಂಪಿ ಮಾಡಿಕೊಂಡಿದ್ದು ಒಂದೇ ಮನೆಯನ್ನು, ಇನ್ನೊಂದನ್ನು ಕಟ್ಟಿಸುವುದಕ್ಕೆ ಸಿದ್ಧತೆ ನಡೆಸಿದ್ದ. ಆದ್ದರಿಂದ ಎರಡು ಮನೆ ಎಂದು ಹೇಳಿದ್ದ. ಕೆಲವೇ ತಿಂಗಳಲ್ಲಿ ಆ ಇನ್ನೊಂದು ಮನೆಯೂ ಸಿದ್ಧವಾಗಿ ಬಾಡಿಗೆಗೆ ಕೊಟ್ಟ. ಜಯಚಂದ್ರ ಅವರ ಅಧ್ಯಕ್ಷತೆ ಅವಧಿ ಮುಗಿಯಿತು. ಅನಂತರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತರು. ಲಂಚ ಎಂದರೆ ಮೂರು ಮೈಲಿ ದೂರವಿರುತ್ತಿದ್ದ ಜಯಚಂದ್ರ ಇದ್ದ ಬದ್ದದ್ದನ್ನೆಲ್ಲ ಚುನಾವಣೆ ಪ್ರಚಾರಕ್ಕೆ ಸುರಿದು ನಿರ್ಗತಿಕರಾದರು. ಅಧಿಕಾರ ಹೋದ ಮೇಲೆ ಯಾರೂ ಹತ್ತಿರ ಬರುವುದಿಲ್ಲ. ಸಂಪಿಯು ಜಯಚಂದ್ರ ಅವರಿಂದ ದೂರವಾದ. ಜಯಚಂದ್ರ ಅವರು ಜೀವನಕ್ಕಾಗಿ ಏನನ್ನಾದರೂ ಮಾಡಬೇಕೆಂದು ಯೋಚಿಸಿ ಒಂದು ಸಣ್ಣ ಕೈಗಾರಿಕೆಯನ್ನು ಸ್ಥಾಪಿಸಲು ನಿರ್ಧರಿಸಿದರು. ಅಧಿಕಾರವಿದ್ದಾಗ ಅವರು ಹೇಳಿ ಕಳಿಸಿದರೆ ಅಧಿಕಾರಿಗಳು ಓಡಿ ಬರುತ್ತಿದ್ದರು. ಈಗ ಅವರೇ ಹೋದರೂ ಅಧಿಕಾರಿಗಳು ಲೆಕ್ಕಿಸುತ್ತಿರಲಿಲ್ಲ. ಅನೇಕ ಬಾರಿ ಓಡಾಡಿದರೂ ಶೆಡ್ ಸಿಗಲಿಲ್ಲ. ಜಯಚಂದ್ರ ಅವರು ಓಡಾಡುತ್ತಿದ್ದ ರೀತಿಯನ್ನು ನೋಡಿ ಅವರ ಹಿನ್ನೆಲೆ ತಿಳಿದಿದ್ದವರೊಬ್ಬರು, ನೋಡಿ, ನೀವು ಎಷ್ಟು ಓಡಾಡಿದರೂ ಕೆಲಸವಾಗೋಲ್ಲ, ಯಾರದಾದರೂ ಪ್ರಭಾವ ಬೀರಬೇಕು. ಸಂಪತ್ ಕುಮಾರ್ ಅಂತ ಒಬ್ಬರಿದ್ದಾರೆ, ನೀವು ಅವರನ್ನು ಹೋಗಿ ನೋಡಿ, ಅವರಿಂದ ಕೆಲಸವಾಗಬಹುದು ಎಂದು ಹೇಳಿದರು. ಜಯಚಂದ್ರ ಶ್ರದ್ಧೆಯಿಂದ ಸಂಪತ್ ಕುಮಾರ್ ಅವರ ವಿಳಾಸ ಹುಡುಕಿಕೊಂಡು ಹೊರಟರು. ಒಂದು ದೊಡ್ಡ ಮನೆಯ ಮುಂದೆ ಸಂಪತ್ ಕುಮಾರ್ ಅನ್ನುವ ನಾಮಫಲಕ ರಾರಾಜಿಸುತ್ತಿತ್ತು. ಬಾಗಿಲ ಬಳಿ ಹೋಗಿ ಬೆಲ್ ಮಾಡಿದರು. ಬಾಗಿಲು ತೆರೆದಾಗ ಎದುರು ನಿಂತಿದ್ದ ವ್ಯಕ್ತಿಯನ್ನು ನೋಡುತ್ತಾರೆ. ಆ ಸಂಪತ್ ಕುಮಾರ್ ಬೇರೆ ಯಾರೂ ಅಲ್ಲ, ಇವರ ಬಳಿ ಸದಾ ಓಡಾಡುತ್ತಿದ್ದ ಸಂಪಿಯೇ. ಜಯಚಂದ್ರ ಅವರೇ ತನ್ನ ಮನೆಯ ಬಾಗಿಲಿಗೆ ಬಂದಿದ್ದನ್ನು ನೋಡಿ ಸಂಪಿಗೆ ಆಶ್ಚರ್ಯವಾಯಿತು, ನಾಚಿಕೆಯೂ ಆಯಿತು. ಒಳಗೆ ಕರೆದು ಉಪಚರಿಸಿ ಅವರು ಬಂದ ಕಾರಣವನ್ನು ವಿಚಾರಿಸಿದ.
ನೀವು ಯೋಚನೆ ಮಾಡಬೇಡಿ ಸರ್, ನಾನು ಆ ಕೆಲಸ ಮಾಡ್ತೀನಿ ಎಂದು ವಿನಯದಿಂದಲೇ ಹೇಳಿ ಕಳುಹಿಸಿದ. ಇಲ್ಲಿಗೆ ಡಾಕ್ಟರ್ ಬಿ ವಿ ವೈಕುಂಠರಾಜುರವರು ಬರೆದಿರುವ ಶಿರ್ಫಾಸು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.